ಆತ್ಮೀಯರೇ, ನಮ್ಮ ಬಾಲ್ಯದಲ್ಲಿ ಕುಚ್ ಖೋಕರ್ ಪಾನಾ ಹೈ, ಕುಚ್ ಪಾಕರ್ ಖೋನಾ ಹೈ ಅಂತನೋ, ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತನೋ ಹೇಳಿ ನಮ್ಮ ಅರ್ಹತೆ, ಪ್ರಯತ್ನ, ನಮ್ಮ ಪಾಲಿಗೆ ಬರಬೇಕಾದ್ದನ್ನು ಮೊಟಕುಗೊಳಿಸುತ್ತಿದ್ದರು. ಆದರೆ ಈಗಿನ ಸಮಾಜದ ಮಕ್ಕಳಿಗೆ ಹಾಗೆ ಹೇಳಿದರೆ ನಗುತ್ತಾರೆ. ಅವರಿಗಿರುವುದು ನಮಗೇಕಿಲ್ಲ, ನನ್ನ ಎತ್ತರಕ್ಕೆ ತಕ್ಕಂತೆ ಹಾಸಿಗೆ ಬೇಕು ಅನ್ನುತ್ತಾರೆ. ನಿಜ, ಅವರವರ ಶ್ರಮ, ಅವಕಾಶ, ಪ್ರಯತ್ನ ಪ್ರತಿಯೊಬ್ಬರಿಗೂ ಅರ್ಹತೆ, ಸ್ಥಾನಮಾನ ನೀಡುತ್ತದೆ. ಹಾಗಾಗಿ ಶ್ರಮ, ಪ್ರಯತ್ನ ಮಾಡಲೇಬೇಕು. ನನ್ನ ಈ ದಿನದ ಶಾಯರಿ ಶೀರ್ಷಿಕೆ ಬಿಟ್ಟು ನೋಡಿ ಕೇಳಿ. ದೂಷಿಸುವುದು, ನಿರೀಕ್ಷಿಸುವುದು ಎರಡೂ ಬಿಟ್ಟು ನೋಡಿ. ಇನ್ನೊಬ್ಬರನ್ನು ದೂಷಿಸುವುದು, ಅವರಿಂದ ನಿರೀಕ್ಷಿಸುವುದು ಎರಡೂ ಬಿಟ್ಟು ನೋಡಿ, ನಿಮ್ಮ ನಡೆ ನುಡಿ ಎರಡೂ ಬದಲಾಗುವುದು. ಎರಡೂ ಬಿಟ್ಟು ನೋಡಿ, ನಿಮ್ಮ ನಡೆ ನುಡಿ ಎರಡೂ ಬದಲಾಗುವುದು. ಶಾಂತಿ, ನೆಮ್ಮದಿ, ಗೌರವ ನಿಮ್ಮ ಹಿಂದೆ ಹಿಂದೆಯೇ ನಡೆಯುವುದು. ಶಾಂತಿ, ನೆಮ್ಮದಿ, ಗೌರವ ನಿಮ್ಮ ಹಿಂದೆ ಹಿಂದೆಯೇ ನಡೆಯುವುದು. ಶಾಂತಿ, ಗೌರವ ನಿಮ್ಮ ಹಿಂದೆ ಹಿಂದೆಯೇ ನಡೆಯುವುದು. ಕೇಳಿದ್ದಕ್ಕೆ ಧನ್ಯವಾದ. ನಿಮ್ಮ ಮುಗ್ಧ ಬೇಗ್.